Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ anushree hebbar. ಏನಿವತ್ತು ಶೋರೂಮ್ ಎದುರುಗಡೆ ಇದ್ದಾರೆ ಇವರು ಬೆಳಗ್ಗೆ ಬೆಳಗ್ಗೆನೆ ಅಂತ ಅನ್ಕೋತಿದ್ದೀರಾ? ನಾವು ಕಾರ್ ಬುಕ್ ಮಾಡೋದಕ್ಕೆ ಬಂದಿಲ್ಲ, ಇವತ್ತು ಕಾರ್ ತಗೊಳೋದಕ್ಕೆ ಬಂದಿದ್ದೀವಿ. ಆಲ್ರೆಡಿ ಬುಕ್ ಮಾಡಿ ಅದ್ರ ಪ್ರೊಸೀಜರ್ ಎಲ್ಲ ಮುಗ್ದಿದೆ. ಸೊ ಇವತ್ತು ಕಾರ್ ಡೆಲಿವರಿ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ. ಯಾವ ಕಾರ್ ಬುಕ್ ಮಾಡಿದ್ದಾರೆ ಅಂತ ನೋಡೋ ಕ್ಯೂರಿಯಾಸಿಟಿ ನಿಮ್ಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ಕಾರ್ ತೋರಿಸ್ತೀನಿ ಬನ್ನಿ. ಇವತ್ತು ತುಂಬಾ ಸ್ಪೆಷಲ್, ಎಮೋಷ್ನಲ್ ಹಾಗೆ ತುಂಬಾ ಖುಷಿ ಪಡುವಂತಹ ದಿನ ನಮಗೆ. Because ಇವತ್ತು ಕಾರ್ ಪರ್ಚೇಸ್ ಮಾಡ್ತಾ ಇದ್ದೀವಿ. ಇದು ಫಸ್ಟ್ ಕಾರ್ ನಮಗೆ, ತುಂಬಾ ಖುಷಿ ಆಗ್ತಿದೆ. ಯಾವಾಗಲೂ ಬೈಕು ಆಟೋದಲ್ಲಿ ಓಡಾಡುವಾಗಲೆಲ್ಲ ಅನಿಸೋದು, ನಮ್ಮದು ಒಂದು ಕಾರ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಈ ಬಸ್ಗೆ ಆಟೋಗೆ ಎಲ್ಲ ಕಾಯೋದೇ ಬೇಕಾಗಲ್ಲ, ನಮಗೆ ಬೇಕಾದ ಟೈಮ್ಗೆ ನಾವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆಲ್ಲ ಒಂದು ಟೈಮ್ ಬರಬೇಕು ಅಂತ ಹೇಳ್ತಾರಲ್ಲ, ಆ ಟೈಮ್ ಇವತ್ತು ಕೂಡ ಬಂದಿದೆ. ಸೊ ಇವತ್ತು ಕಾರ್ ತೊಗೊಳ್ತಾ ಇದ್ದೀವಿ. ಹಾಗೆ ನಾವು ಕಾರ್ ತೊಗೊಂಡು ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಲಾಂಗ್ ಡ್ರೈವು, ಸುಮಾರು ಫೈವ್ ಹಂಡ್ರೆಡ್ ಕಿಲೋಮೀಟರಷ್ಟು ಹೋಗಬೇಕು. ಅದಕ್ಕೋಸ್ಕರ ನಾವು ಹಿಂದಿನ ದಿನಾನೇ ಬಂದು ಕಾರ್ ಡೆಲಿವರಿ ಪ್ರೊಸೀಜರ್ ಏನೇನಿದೆ ಅದೆಲ್ಲ ಮುಗಿಸ್ಕೊಂಡ್ವಿ. ಯಾಕಂದರೆ ಬೆಳಿಗ್ಗೆ ಬೇಗ ಹೋಗಬೇಕು, ಮತ್ತು ನಾವಿಬ್ಬರು ರೀಸೆಂಟಾಗಿ ಡ್ರೈವಿಂಗ್ ಕಲ್ತಿರೋರು. ಸೊ ಅಷ್ಟು ದೂರ ಹೋಗಬೇಕು ಅಂದರೆ ನಮಗೆ ತುಂಬಾ ಟೈಮ್ ಹಿಡಿಯುತ್ತೆ. ಸ್ಲೋವಾಗಿ ಓಡಿಸ್ಕೊಂಡು ಹೋಗಬೇಕು, ಮಳೆ ಬೇರೆ ಬರ್ತಾಯಿದೆ. ಸೊ ಈ ಸೈನಿಂಗ್ ಪ್ರೊಸೀಜರ್ ಎಲ್ಲ ಇದ್ದರೆ ಲೇಟ್ ಆಗುತ್ತೆ ಅಂತ ಹೇಳಿ ಹಿಂದಿನ ದಿನಾನೇ ಬಂದು ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಇದೇ ನೋಡಿ ನಮ್ಮ ಕಾರು. ಫಸ್ಟ್ ಟೈಮ್ ಕಾರ್ ತಗೊಳ್ಳೋವಾಗ ಆಗೋ ಎಕ್ಸೈಟ್ಮೆಂಟು, ಖುಷಿ ಅದೆಲ್ಲ ಹೇಳೋದಕ್ಕೆ ಆಗಲ್ಲ. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾವು ಕಾರ್ ತಗೋಬೇಕು ಅಂತ ಡಿಸೈಡ್ ಮಾಡಿದಾಗಿಂದ ಬುಕ್ ಮಾಡೋ ತನಕ ಸಾಕಷ್ಟು ರಿಸರ್ಚ್ ಮಾಡಿಬಿಟ್ವಿ. ಯಾವ ಕಾರ್ ತೊಗೊಳ್ಳೋದು, ಯಾವುದು ಬೆಸ್ಟು, ಯಾವ ಕಾರಲ್ಲಿ ಒಳ್ಳೊಳ್ಳೆ ಫೀಚರ್ಸ್ ಇದೆ, ಹಾಗೆ ಯಾವ ಕಾರು ಜಾಸ್ತಿ ಮೈಲೇಜ್ ಕೊಡುತ್ತೆ, ಮತ್ತು ಸೇಫ್ಟಿ ವಾಯ್ಸ್ ಅಂದರೆ ಯಾವ ಕಾರ್ ಚೆನ್ನಾಗಿದೆ ಅಂತೆಲ್ಲ ತುಂಬಾ ತಲೆ ಕೆಡಿಸ್ಕೊಂಡ್ವಿ. ದೊಡ್ಡ ಅಮೌಂಟ್ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದಾಗ ನಾವು ಇದನ್ನೆಲ್ಲ ತಿಳ್ಕೊಳ್ಳೇಬೇಕು. ಇದು ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ತಗೊಳ್ಳೋಣ ಅಂತ ಪದೇ ಪದೇ ಅಂತೂ ಕಾರ್ ತೊಗೊಳ್ಳೋದಕ್ಕಾಗಲ್ಲ.
ಸೊ ಅದೆಲ್ಲ ಥಿಂಕ್ ಮಾಡಿ ಫೈನಲಿ ಟಾಟಾ ಕಂಪ್ನಿಯ nexon ಕಾರನ್ನು ಬುಕ್ ಮಾಡಿದ್ವಿ. ನಾವು ಸೇಫ್ಟಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಸರ್ಚ್ ಮಾಡಿದ್ವಿ, ಯಾಕಂದರೆ ನಾವು ಸ್ವಲ್ಪ ಟ್ರಾವೆಲ್ ಅಂದರೆ ಟ್ರಿಪ್ಪಿಗೆ ಹೋಗೋದು ಜಾಸ್ತಿ. nexon ಕಾರು ಸೇಫ್ಟಿ ಅಂತ ಬಂದರೆ ಫೈವ್ ಸ್ಟಾರ್ ರೇಟಿಂಗ್ ಇದೆ. ಹಾಗೆ ರೋಡ್ ಕ್ಲಿಯರೆನ್ಸ್ ತುಂಬ ಚೆನ್ನಾಗಿದೆ, ಇಂಟೀರಿಯರ್ ಕೂಡ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ಲೆಗ್ ಸ್ಪೇಸು, ಬೂಟ್ ಸ್ಪೇಸ್ ಎಲ್ಲ ಚೆನ್ನಾಗಿದೆ. ಹಾಗೆ ನಮ್ಮಿಬ್ರಿಗೂ ಯಾವ ಕಲರ್ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಜಾತಕ ನೋಡಿಸಿ ಅದ್ರ ಪ್ರಕಾರ ನಾವು ಕಾರ್ ಬುಕ್ ಮಾಡಿದ್ವಿ. ಕಾರ್ ಕೀ ಕೊಟ್ಟರು, ಹಾಗೆ ಕೇಕ್ ಎಲ್ಲ ಅರೇಂಜ್ ಮಾಡಿದರು. ಕೇಕ್ ಕಟ್ ಮಾಡಿದ್ವಿ. ನಮ್ಮ ಜೊತೆ ನಮ್ಮ ಕಸಿನ್ ಬ್ರದರ್ಸ್ ಎಲ್ಲ ಇದ್ದರು. ಇದೆಲ್ಲ ಮೂಮೆಂಟ್ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ ನನಗಂತೂ. ಆಮೇಲೆ ಕಾರ್ ತೊಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ಊರಿಗೆ ಹೋದ್ಮೇಲೆ ಪೂಜೆ ಮಾಡೋದಂತೂ ಇದ್ದೇ ಇದೆ, ಆದರೂ long drive ಹೋಗ್ತಾ ಇದ್ದೀವಿ. ಅದರಲ್ಲೂ ನಾವಿಬ್ಬರು ಫಸ್ಟ್ ಟೈಮ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮ ಜರ್ನಿ ಸೇಫ್ ಆಗಿರಲಿ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಗಣೇಶು ಅಸ್ತು. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತರ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್ ಮೃತ್ಯುಂಜಯ ನಮಸ್ತೆಸ್ತು ಮೃತ್ಯೋರ್ಮೃತ್ಯು ವಿನಾಶಯ ಸರ್ವಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ. ಆಶಾಸ್ತೆ ಯಜಮಾನೋಸು ಆಯುರಾಶಾಸ್ತೆ ಪ್ರಜಾಸ್ತ್ವಮಾಶಾಸ್ತೆ ಗತಿರ್ವಾಮಸ್ಯೇದಂಚ ನಮೋ ದೇವೇಭ್ಯಃ ಪ್ರಜಾಪತಿಃ ಪತಿರ್ಲೋಕಿ ತ್ವಾ ವಿಷ್ಣುಂ ಹೃದಯ.
ಎಷ್ಟೇ ಬೇಗ ಹೊರಡಬೇಕು ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು ಹೊರಡೋದಕ್ಕೇ ಮಧ್ಯಾಹ್ನ ಎರಡು ಗಂಟೆ ಆಗೋಯ್ತು. ನನಗೂ ಕಾರ್ ಓಡಿಸ್ಬೇಕು, ಹೊಸ ಕಾರು ಡ್ರೈವ್ ಮಾಡೋದಕ್ಕೆ ಹೆಂಗಾಗತ್ತೆ ಅಂತ ನೋಡಬೇಕು ಅನ್ನೋ ಎಕ್ಸೈಟ್ಮೆಂಟ್ ಇತ್ತು. ಸೊ ನಾನು ಒಂದು ಫಿಫ್ಟೀನ್ ಕಿಲೋಮೀಟರ್ ಅಷ್ಟು ಡ್ರೈವ್ ಮಾಡ್ಕೊಂಡು ಬಂದೆ. ನಾವು ಮನೆಗೆ ಬಂದು ರೀಚ್ ಆಗೋ ತನಕ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಕಾರ್ ನೋಡಿ ಎಲ್ರಿಗೂ ತುಂಬಾ ಖುಷಿ ಆಯಿತು. ಅಪ್ಪ, ಅಮ್ಮ, ಅತ್ತೆ, ಮಾವ ಎಲ್ಲರೂ ತುಂಬಾ ಖುಷಿಪಟ್ಟರು. ಎಲ್ರಿಗೂ ಸ್ವೀಟ್ ಕೊಟ್ಟು ಖುಷಿನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಡೇ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಚಂದ್ಗುಳಿ ಅಂದರೆ ಗಂಟೆ ಗಣಪತಿ ಅಂತಲೇ ಫೇಮಸ್ಸು, ಆ ಟೆಂಪಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಡಿಸೈಡ್ ಮಾಡಿ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಗಣಹೋಮವನ್ನು ಮಾಡಿದ್ವಿ, ಹಾಗೆ ಕಾರ್ ಪೂಜೆ ಕೂಡ ಮಾಡಿಸಿದ್ವಿ. ಈ ದೇವಸ್ಥಾನ ಗಂಟೆ ಗಣಪತಿ ಅಂತಲೇ ಫೇಮಸ್ಸು, ಸಿದ್ಧಿವಿನಾಯಕ ಅಂತ ಕೂಡ ಹೇಳ್ತಾರೆ. ಯಾರೇ ಬಂದು ಏನೇ ಬೇಡಿಕೆ ಇಟ್ಕೊಂಡ್ರು ಇಲ್ಲಿ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಏನೇ ಬೇಡಿಕೆ ಇದ್ರೂ ಹರಕೆ ರೂಪದಲ್ಲಿ ಗಂಟೆ ಸಲ್ಲಿಸಿದ್ರೆ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಅದಕ್ಕೋಸ್ಕರ ನೋಡಿ ಇದನ್ನು ಗಂಟೆ ಗಣಪತಿ ಅಂತ ಕೂಡ ಕರೀತಾರೆ. ನೋಡಿ ಇಲ್ಲಿ ಎಷ್ಟೊಂದು ಗಂಟೆ ರಾಶಿ ಇದೆ ಅಂತ. ದೇವಸ್ಥಾನ ಸುತ್ತಲೂ ಗಂಟೆ ಇದೆ. ಹಾಗೆ ಡೈಲಿ ಭಕ್ತರು ಬರ್ತಾ ಇರ್ತಾರೆ, ಗಂಟೆನ ಸಲ್ಲಿಸ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಅಲ್ಲಿ ಇಡೋದಕ್ಕಾಗಲ್ಲ ಅಂತ ಒಂದು ರೂಮಲ್ಲಿ ಸ್ಟೋರ್ ಮಾಡಿಟ್ಟಿದ್ದಾರೆ. ನೋಡಿ ಇಲ್ಲಿ ಎಷ್ಟೊಂದು ಗಂಟೆ ಇದೆ ಅಂತ.
ತುಂಬಾ ಶಕ್ತಿಯುತವಾದ ದೇವಸ್ಥಾನ ಇದು. ಏನೇ ಕಷ್ಟ, ಏನೇ ಸಮಸ್ಯೆಗಳಿದ್ರೂ ಈ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ಕೈ ಮುಗಿದು ಬೇಡ್ಕೊಂಡ್ರೆ ಎಲ್ಲನೂ ದೂರ ಆಗುತ್ತೆ. ಸಾಕಷ್ಟು ಜನರಿಗೆ ಇದು ಅನುಭವ ಕೂಡ ಬಂದಿದೆ. ನಾವು ಅಷ್ಟೇ ನಮ್ಮ ಜೀವನದಲ್ಲಿರೋ ಎಲ್ಲ ಕಷ್ಟ ನಷ್ಟಗಳನ್ನು ದೂರ ಮಾಡು ಅಂತ ಗಣಹೋಮವನ್ನು ಮಾಡಿ ಆ ಸಿದ್ಧಿವಿನಾಯಕನಲ್ಲಿ ಬೇಡ್ಕೊಂಡ್ವಿ. ಆಮೇಲೆ ಕಾರ್ ಪೂಜೆಯನ್ನು ಮಾಡಿಸಿದ್ವಿ. ಈ ಕಾರಲ್ಲಿ ನಮ್ಮ ಪ್ರಯಾಣ ಚೆನ್ನಾಗಿರಲಿ, ಅದೇ ರೀತಿ ನಮ್ಮ ಲೈಫ್ ಜರ್ನಿ ಕೂಡ ಚೆನ್ನಾಗಿರಲಿ ಅಂತ ಹೇಳಿ ಬೇಡ್ಕೊಂಡು ಪೂಜೆಯನ್ನು ಮಾಡಿಸಿ ಅಲ್ಲಿಂದ ಹೊರಟ್ವಿ. ನೀವು ಫಸ್ಟ್ ಟೈಮ್ ಕಾರ್ ತಗೊಂಡಾಗ ನಿಮ್ಮ ಅನುಭವ ಹೇಗಿತ್ತು, ನಿಮ್ಮ ಖುಷಿ ಸಂತೋಷ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಶೋರೂಮ್ನ ಬಗ್ಗೆ ರಿವ್ಯೂ, ಹಾಗೆ ನಾವು ಕಾರ್ ಪರ್ಚೇಸ್ ಮಾಡುವಾಗ ಅವ್ರು ಏನೇನೆಲ್ಲ ಆಫರ್ಸನ್ನು ಕೊಟ್ಟಿದ್ರು ಮತ್ತು ನಮ್ಮ ಕಾರಿನ ಫೀಚರ್ಸ್ಗಳೇನೇನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ಬೋದು.
ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋವನ್ನು ಎಲ್ಲರ ಜೊತೆ ಶೇರ್ ಮಾಡಿ. ಈ ಎಲ್ಲ ವಿಡಿಯೋಗಳನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching. Bye.